ಇದರೆಯ ಭೋಗವನಿಗಿ, ಇದರೆಯ ಭೋಗವನಿಗಿ, ಇದರೆಯ ಭೋಗವನಿಗಿ ಬರ್ತೀರಾ ಇಲ್ಲೇ ಇರ್ತೀರಾ, ನೀವು ಬರ್ತೀರಾ ಇಲ್ಲೇ ಇರ್ತೀರಾ. ಈ ದರೆಯ ಭೋಗವನಿಗಿ ಗುರುಪಾದ ಸೇವೆಗೆ ಬರ್ತೀರಾ ಇಲ್ಲೇ ಇರ್ತೀರಾ. ಅಕ್ಕರದ ಸತಿ ಪುತ್ರ ಅಣ್ಣ ತಮ್ಮರ ಬಿಟ್ಟು, ಸಕ್ಕರೆ ಬೆರಸಿದ ಸವಿ ಊಟವ ಬಿಟ್ಟು, ಸೊಕ್ಕು ಸೆಡವ ಬಿಟ್ಟು, ತಕ್ಕ ಗಾದಿಯ ಬಿಟ್ಟು, ರೊಕ್ಕದ ಟ್ರೆಜರಿಯ ಕೀಲಿ ಕೈಯವ ಬಿಟ್ಟು.
ಜನಪದ ಪರಿಷತ್ ಸಮಾರಂಭ ಇದು ದಶಮಾನೋತ್ಸವ. ವಿಜಯನಗರ ಕ್ಷೇತ್ರದವರು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾನು ವಿಜಯನಗರದ ಮಾರೇನಹಳ್ಳಿಯ ಮಗಳಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಭಾಳ ಖುಷಿ ಪಡ್ತೀನಿ. ಮತ್ತು ಜನಪದ ಜೊತೆಯಲ್ಲಿ ನಾನು ಬೆಳೆದು ಬಂದವಳು. ನಮ್ಮಜ್ಜಿ ಇವತ್ತಿಗೂ ನನಗೆ ಊರಿಗೆ ಹೋದರೆ ಸೋಬಾನೆ ಹಾಡು ಹೇಳ್ಕೊಡ್ತಾಳೆ. ಯಾರಾದರೂ ಹೆಣ್ಮಗಳು ವಯಸ್ಸಿಗೆ ಬಂದವ್ರನ್ನ ಕೂಡ್ಸಿದ್ರೆ ಆ ಹಾಡು ಸಹ ನಾ ಹಾಡ್ತೀನಿ. ಆ ಹಾಡೆಲ್ಲ ಕಲಿತು ದೊಡ್ಡವಳಾದವಳು ನಾನು. ಸೊ ಜನಪದ ಕಲಾವಿದ್ರನ್ನ ಇವತ್ತು ಎಲ್ಲೋ ಒಂದು ಕಡೆ ಆ ಒಂದು ಆ ಜನಪದವನ್ನು ಮರಿತಾ ಬಂದಿರೋ ಒಂದು ಸಮಯದಲ್ಲಿ ಆ ಯುವ ಈ ಆ್ಯಕ್ಚುಲಿ ಜನಪದ ನಮ್ಮ ಯುವ ಪೀಳಿಗೆ ಭಾಳ ಇಷ್ಟಪಡ್ತೈತೆ. ಇಲ್ರಿ, ಅವ್ರು ಭಾಳ ಇಷ್ಟಪಡ್ತಾರ್ರಿ, ನಾವು ಅವರಿಗೆ ಕೊಡ್ತಾ ಇಲ್ಲ. ಅದೇ ನಮ್ಮದು ಭಾಳ ಒಂದು ಏನಂತಾರೆ ಚಾಲೆಂಜು. ನಾವೇ ಸೋತಿದ್ದೀವ್ರಿ ಅವ್ರಿಗೆ ಕೊಡೋಕ್ಕೆ. ಯಾಕಂದರೆ ನಾನು ಎಷ್ಟು ಮಕ್ಕಳಿಗೆ ನಾನು ಹೋಗಿ ಅಡ್ರೆಸ್ ಮಾಡ್ತೀನಿ, ಎಲ್ಲೋ ಒಂದು ಕಡೆ ಆ ಮೋಟಿವೇಶನು, ಆ ಇನ್ಸ್ಪಿರೇಷನು, ಆ ಆ ಮೋಟಿವೇಶನು, ಆ ಇನ್ಸ್ಪಿರೇಷನು ಆ ಮಕ್ಕಳಿಗೆ ಸಿಗ್ತಾ ಇಲ್ಲ ಅಷ್ಟೇ.
ಈಗ ನಾನೇನಂತೇಳಿ, ನಾನು ಈ ಹಳ್ಳಿಯಿಂದ ಬಂದವನು. ನನಗೆ ಎಜುಕೇಷನ್ನು ನಮ್ಮ ತಂದೆ ತಾಯಿಗಳು ಏನು ಝೀರೋ ಎಜುಕೇಷನ್ನು ಆ್ಯಕ್ಚುಲಿ. ಅದಕ್ಕೆ ಸಂಸ್ಕಾರ ಕಲಿಸ್ತಾರೆ ನಮ್ಮ ತಂದೆ ತಾಯಿಗಳ. ಸಂಸ್ಕಾರ ಭಾಳ ಮುಖ್ಯವಾದದ್ದು. ಅದೇ ರೀತಿ ಜನಪದ ಕಲೆಯ ಸಾಯ ಕಲಾ ಸಾಮ್ರಾಜ್ಯ ಇರ್ಬೋದು, ಜನಪದ ಸಾಹಿತ್ಯ ಲೋಕ ಇರ್ಬೋದು, ಭಾಳ ಮು ಭಾಳ ವಿಶೇಷವಾಗಿದ್ದು ನಮ್ಮಲ್ಲಿ ಈ ಯಂಗರ್ ಜನ್ರೇಷನಲ್ಲಿ ನಮಗೆ ಭಾಳ ಮುಖ್ಯವಾದದ್ದು. ಇದೇನಾಗುತ್ತೆ, ನಮಗೆ ನಮಗೆ ಮುಂದಿನ ಸಮ ಪೀಳಿಗೆಗೆ ಸಂಸ್ಕಾರದ ಒಂದು ಬುನಾದಿ ಆಗುತ್ತೆ. ಸಂಸ್ಕಾರ ಮತ್ತು ಈ ಸಾಹಿತ್ಯ ಭಾಳ ವಿಶೇಷವಾಗಿ ಒಂದು ಸಮಾಜಕ್ಕೆ ಒಂದು ಗೌರವ ಸಮರ್ಪಣೆ ಆಗುತ್ತೆ. ಅದಕ್ಕೆ ನಾನು ಎಲ್ಲರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಜನಪದ ಲೋಕ ಕಲಾ ನಾಟಕ ಪ್ರದರ್ಶನಗಳು ಭಾಳ ಉತ್ತೇಜನವಾಗಿ ಈಗ ಸರ್ಕಾರ ಇದಕ್ಕೆ ಭಾಳ ಉತ್ತೇಜನಕಾರಿಯಾಗಿ ಕೊಡಬೇಕಾಗ್ತದೆ. ಅದರಿಂದ ನಮಗೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನೂ ಹೋಗೋ ಹೋಗು ಹೋಗುವ ಹೋಗು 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 ಹೋಗುತ್ತದೆ ಇದು.
ಅದರಿಂದ ನಾನು ಎಲ್ಲರನ್ನೂ ಕೇಳಿಕೊಳ್ಳುವುದಿಲ್ಲ ಅಂತ ಹೇಳಿದ್ರೆ, ಈ ಹಳೆಯ ಸಂಪ್ರದಾಯಗಳೇನಿದೆ, ಈ ಹಳೆಯ ಸಂಪ್ರದಾಯಗಳು ಭಾಳ ವಿಶೇಷವಾಗಿದ್ದು ಇದನ್ನು ನಾವು ಕಾಪಾಡಿಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೋಸ್ಕರ ಎಲ್ಲ ಪ್ರ ಎಲ್ಲ ನಾವು ಸ ಎಂತೆಂಥೋ ಸಾಹಿತ್ಯಗಳನ್ನಾಗಲಿ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಈ ಸಾಹಿತ್ಯಗಳಾಗಲಿ, ಈ ಪದ್ಯಗಳಾಗಲಿ, ನಾಟಕದ ಪ್ರದರ್ಶನಗಳಾಗಲಿ, ಜನಪದ ಸಾಹಿತ್ಯಕ್ಕೂ ಭಾಳ ವಿಶೇಷವಾದದ್ದು. ಇದಕ್ಕೆ ವಿಶೇಷವಾದ ಒಂದು ಗೌರವ ಇದೆ. ಅದಕ್ಕೆ ನಾವೆಲ್ಲರೂ ಇದಕ್ಕೆ ಗೌರವ ಕೊಡಬೇಕಾಗ್ತದೆ, ನಾವೆಲ್ಲರೂ ಇದನ್ನು ಕಲಿಯಬೇಕಾಗ್ತದೆ ಅಂತೇಳಿ ನಾನು ಎರಡೊಂದು ಮಾತನ್ನು ಮುಗಿಸ್ತೇನೆ.
ಸಾಂಸ್ಕೃತಿಕ ಕಲೆ ಜಾನಪದ ಕಲೆ, ಜಾನಪದ ಅವಿನಾಶಿ, ಜಾನಪದ ಅಲಿಖಿತ ಸಂವಿಧಾನ, ಅದನ್ನು ನಗರೀಕರಣದ ಬೆಂಗಳೂರಿನಲ್ಲಿ ಉಳಿಸಿ ಬೆಳೆಸಬೇಕಂತ ಒಂದು ಮನೋಸಂಕಲ್ಪದಿಂದ ರಾಜಾಜಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಪ್ರಥಮ ಜಾನಪದ ಸಮ್ಮೇಳನವನ್ನು ಸುಮಾರು ಇನ್ನೂರ ತೊಂಬತ್ತು ಜನ ವಿದ್ವಾಂಸರಿಗೆ, ಕಲಾವಿದರಿಗೆ, ಯುವಕರಿಗೆ ಪ್ರಶಸ್ತಿ ಕೊಡೋ ಮೂಲಕ ನೂರಾರು ಕಲಾವಿದರನ್ನ ಸುಡುಗಾಡಿಸಿದ್ರು. ಎಳವರು, ಗೊರವರು, ಬುಡ್ಬುಡಿಕೆಯವರು, ಕಿನ್ನರಿ ಜೋಗಿಗಳು, ಡೊಳ್ಳು ಕುಣಿತದ ಕಲಾವಿದರು, ಗೊಂದಲಿಗರು ಎಲ್ಲರನ್ನೂ ಕರೆಸಿ ವಿಶೇಷ ಮತ್ತು ವಿಶಿಷ್ಟವಾದಂಥ ಒಂದು ಸಮ್ಮೇಳನವನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ಜಾನಪದ ಪರಿಷತ್ ಗೋವಿಂದರಾಜನಗರ ಸಭಾ ಘಟಕದ ವತಿಯಿಂದ ಇವತ್ತು ಮಾಡಿದ್ದೀವಿ. ಈ ಸಮ್ಮೇಳನ ಒಂದು ಹೊಸ ದಿಕ್ಸೂಚಿ ಕಾರಣ ಆಗುತ್ತೆ. ಕಲಾವಿದರ ಮಾಶಾಸನವನ್ನು ಸರ್ಕಾರ ಎರಡು ಸಾವಿರದಿಂದ ಐದು ಸಾವಿರ ಮಾಡಬೇಕು, ಪಕ್ಕ ತೆಲಂಗಾಣ ಹತ್ತು ಸಾವಿರ ಕೊಡ್ತಾ ಇದೆ, ಅದೊಂದು ಮಾಡಿದ್ದೀವಿ. ಎರಡನೇದು ಮುಖ್ಯವಾಗಿ ಕಲಾವಿದರಿಗೆ ಶೇಕಡ ಎರಡು ಪರ್ಸೆಂಟ್ ಅನುದಾನ ಗ್ರಾಮ ಪಂಚಾಯತಿಯಲ್ಲಿ ಏನಿದೆ ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕಲಾವಿದರಿಗೆ ಮರಣೋತ್ತರವಾಗಿ ಎರಡು ಸಾವಿರ ದುಡ್ಡು ಅವ್ರು ಸತ್ತ ಕೊಡಬೇಕು ಅನ್ನೋದನ್ನು ಪ್ರತಿ ಗ್ರಾಮ ಪಂಚಾಯತಿಗೆ ಇದು ಮಾಡೋದನ್ನೊಂದು ನಿರ್ಣಯ ಮಂಡನೆ ಮಾಡಿದ್ವಿ. ಅದ್ರ ಜೊತೆಗೆ ಎಮ್ ಎ ಕನ್ನಡ ಮತ್ತು ಕನ್ನಡ ಪಿ ಎಚ್ ಡಿ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಏನು ಮಾಡಿದ್ದಾರೆ, ಈಗ ಏಳ್ನೂರು ಜನ ಇದ್ದಾರೆ, ಅವ್ರ ಕೆಲಸ ಇಲ್ಲ, ಅವ್ರಿಗೆಲ್ಲ ಒಂದು ಕೆಲಸ ಆಗಬೇಕು ಮತ್ತು ಶಾಲಾ ಮತ್ತು ಪಿ ಯು ಸಿಯಲ್ಲಿ ಕನ್ನಡ ಜನಪದ ಒಂದು ಸಬ್ಜೆಕ್ಟ್ ಆಗಬೇಕು ಅನ್ನೋದು ಇಷ್ಟು ಬೇಡಿಕೆಗಳಿದೆ ಸರ್.